ಮೊಬೈಲ್ ಬಂದ ಮೇಲೆ ಟಿವಿ ಕಡಿಮೆ ಆಗೈತೇನೋ ಅಂತ ಅನ್ಸಕತ್ತೈತೆ ನನಗೆ. ಹೌದ್ರೆ? ಆದ್ರೆ ಆ ಟಿವಿ ಜಾಗ ಒಂದು ಮೊಬೈಲಲ್ಲಿ ಹಿಡ್ಕೊಂಡ್ಬಿಟ್ಟೈತೇನೋ ಅಂತ ಚಿಂತೆನೂ ಆಗೈತೆ ಸ್ವಲ್ಪ. ಅದಕ್ಕೆ ಈ ಮೊಬೈಲ್ ಗದ್ದಲದಲ್ಲಿ ಪುಸ್ತಕಗಳು ಕಪಾಟ ಸೇರ್ಬಿಟ್ಟ. ಮೊಬೈಲ್ ಭರಾಟೆಯನ್ನು ನೋಡಿ ಪುಸ್ತಕಗಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟವಂತ ಬರೀತಾನೊಬ್ಬರು. ಇಂಥ ಪರಿಸ್ಥಿತಿಗೆ ಬಂದುಬಿಟ್ಟಿವಿ. ಅದು ಇಡೀ ಜಗತ್ತನ್ನ ಅಂಗೈಯಲ್ಲಿ ಕೊಡುತ್ತೆ, ಇದು ಸತ್ಯ, ಇದು ಸತ್ಯ. ಆದ್ರೆ ಮೊಬೈಲು ಸ್ವಲ್ಪ ಅಪಾಯಕಾರಿ ಅಂತ ಹೇಳಲಾಗುತ್ತ. ಹೊಳ್ಳಿ ನಾವು ಪುಸ್ತಕಗಳಿಗೆ ಹೋಗ್ಬೇಕಾಗೈತಿ. ಯಾಕಂತಂದ್ರೆ ಒಬ್ಬನು ಬರೀತಾನೆ, ಏನು ಬರೀತಾನಂದ್ರೆ ಪುಸ್ತಕ ಹೇಳುತ್ತಂದ್ರೆ ನನ್ನೊಳಗ ತಲೆ ಹಾಕ, ಪುಸ್ತಕ ಹೇಳುತ್ತ ನನ್ನೊಳಗ ತಲೆ ಹಾಕ ನಿನ್ನನ್ನ ತಲೆ ಎತ್ತಿ ನಡೆಯುವಂತೆ ಮಾಡ್ತೀನಿ ಅಂತೈತಂತೆ. ಅದ ಮೊಬೈಲ್ ಹೇಳ್ತೈತಂತೆ, ನನ್ನೊಳಗ ನೀನ್ ತಲೆ ಹಾಕ ನಿನ್ನ ತಲೆ ಎತ್ತಿ ನಡೆಯದಂಗೆ ಮಾಡಿಬಿಡ್ತಂತೈತಂತೆ. ಅಂದ್ರೆ ಬದುಕಿನಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಒಂದರ್ಥ. ಆದ್ರೆ ಇವತ್ತು ಮೊಬೈಲ್ ಹಿಡ್ಕೊಂಡವ್ರು ನಾವು ನೋಡ್ರಿ, ಅಕ್ಕಪಕ್ಕದಲ್ಲಿ ಯಾರ್ಯಾರು ನೋಡಕ್ಕಾಗಲ್ಲ, ಬಂದಾರ ಯಾರು ಹೋದಾರ ಯಾರು ಗೊತ್ತಾ. ಆದ್ರೆ ಈ ಮೊಬೈಲ್ಗಿಂತ ಮುಂಚೆ ಟಿವಿಗಳು ಬಹಳಷ್ಟು ಪ್ರಭಾವವನ್ನು ಬೀರಿದ್ವು. ಯಾವ ದೇಶದಲ್ಲಿ ಟಿವಿ ಹುಟ್ಟಿತೋ ಆ ದೇಶದಲ್ಲಿ ಇವತ್ತು ಟಿವಿ ನೋಡಕ್ ದಿಕ್ಕಿಲ್ಲ, ಟಿವಿನೇ ಮಾಯ ಆಗಿ ಹೋಗ್ಬಿಟ್ಟವು. ಆದ್ರೂ ಇವತ್ತಿನ ಇನ್ನೂ ಕೆಲವೊಂದಿಷ್ಟು ನಮ್ಮ ಹಳ್ಳಿ ಒಳಗ ಆ ಧಾರಾವಾಹಿಗಳು ಮಾತ್ರ ಬಹಳ ಪ್ರಭಾವ ಬೀರ್ತಾವ. ಇಲ್ಲಿ ಸಹೋದರಿಯರು ಇರ್ಬೋದು, ಇನ್ನೂ ಕೆಲವೊಬ್ರು ಧಾರಾವಾಹಿ ನೋಡಿದ್ರು ನೋಡ್ತಿರ್ಬೋದು. ಮುಂದೊಂದು ಕಾಲ ಬರುತ್ತ, ಅವ್ರ ಮನೆಗೆ ನಮ್ರ ಇನ್ನೂ ಧಾರಾವಾಹಿ ನೋಡ್ತಾರೆ, ಬಹಳ ಹಿಂದದ್ರ ಮಂದಿ ಅಂತಕ್ಕಂಥ ಪರಿಸ್ಥಿತಿನೂ ಬರ್ಬೋದು. ಆ ಧಾರಾವಾಹಿಯ ಭರಾಟೆಯ ಸಂದರ್ಭದೊಳಗ ನಾನೊಂದು ಧಾರಾವಾಹಿ ಕವಿತೆಯನ್ನು ಬರೆದೆ, ಜನಪದ ಶೈಲಿಯ ಕವಿತೆ. ಸ್ವಲ್ಪ ಹಂಗ ಒಂದು ಗ್ಲಾನ್ಸ್ ಹಿಂಗ ಒಂದ್ ಸ್ವಲ್ಪ ಹಿಂಗ ನೋಡ್ಕೊಂಡ್ ಬಂದ್ಬಿಡೋಣ, ಧಾರಾವಾಹಿ ಹೇಗೆ ಪರಿಣಾಮ ಬೀರಿದ್ವು, ಏನೇನು ಅನಾಹುತ ಮಾಡಿದ್ವು ಅನ್ನೋದನ್ನ ಅಷ್ಟು ಇದ್ರಾಗ ಇಟ್ಟೀನಿ. ಸ್ವಲ್ಪ ಕವಿತೆ ದೊಡ್ಡದಿರೋದ್ರಿಂದ ತಾಳ್ಮೆಯಿಂದ ಕೇಳ್ತೀರಂತ ತಿಳ್ಕೊಂಡು ಸ್ವಲ್ಪ ಹಾಡ್ತೀನಿ. ಬೇಸರ ಆಯ್ತಂದ್ರೆ ಸರ್ ಸಾಕು ಬಿಡ್ರಿ ಅಂದ್ಬಿಟ್ಟು ಮುಗಿಸ್ಬಿಡ್ತೀನಿ. ಧಾರಾವಾಹಿ ನೋಡ್ಬೇಡ ಅಕ್ಕ, ಬೇಜಾರಾಗ್ಬಿಟ್ರಲ್ಲ ಇವ.
ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ, ಧಾರಾವಾಹಿ ನೋಡಬೇಡ, ದಾರಿ ತಪ್ಪಿ ನಡೆಯಬೇಡ, ಧಾರಾವಾಹಿ ನೋಡಬೇಡ, ದಾರಿ ತಪ್ಪಿ ನಡೆಯಬೇಡ, ಇಲ್ಲ ಸಲ್ಲದ ಗೊಡವಿ ಬೇಡ, ಇಲ್ಲ ಸಲ್ಲದ ಗೊಡವಿ ಬೇಡ, ನಿನ್ನ ಮನೆತನ ನೀ ಚಂದಾಗಿ ನೋಡ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಹಾ ಎನ್ನಲು 6 ತಾಸು, ಹ್ಞೂ ಎನ್ನಲು 3 ತಾಸು, ಹಾ ಎನ್ನಲು 6 ತಾಸು, ಹ್ಞೂ ಎನ್ನಲು 3 ತಾಸು, ಕುಯ್ಯೋ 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 ಅಂತ, ಕುಯ್ಯೋ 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 ಅಂತ, ಬದುಕನು ಮುಗ್ಗಲು ಮಾಡಿದಂಥ ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಮಾತಿಗೆ ಒಮ್ಮೆ ಮುಖ ಮುಖ ತೋರಿಸಿ, ಗಳಿಗೆ ಗಳಿಗೆಗೆ ಅಚ್ಚರಿ ಬೆಳೆಸಿ, ಮಧ್ಯದಿ ಮಧ್ಯದಿ ಲೂನಾರ್ಸ್ ಪಾದರಕ್ಷೆ ತೋರಿಸಿ, ಮಧ್ಯದಿ ಲೂನಾರ್ಸ್ ಪಾದರಕ್ಷೆ ತೋರಿಸಿ, ನಾಳೆ ನಾರ್ತೈತಂತ ಬಾಯಿ ತೆರೆಸುವ. ನಾಳೆ ಏನಾಕೈತ ಏನ ಬೆಳ್ತನ ಅದನ್ನ ಚಿಂತೆ ಮಾಡ್ಕೊಂತ ಮಕ್ಕೊಂಡಿರೋದು, ಬದುಕಿಂತಿಲ್ಲ ಮಾಡೋದಿಲ್ಲ. ನಾಳೆ ಹಿಂಗಾಗ್ಬೋದು, ನಾಳೆ ಹಂಗ್ಬೋದು, ನಾಳೆ ನಾರ್ತೈತಂತ ಬಾಯಿ ತೆರೆಸುವ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಧಾರಾವಾಹಿ ಮೇಲೆ ಮನಸ್ಸನ್ನು ಇಟ್ಟಿ, ಒಲಿ ಮೇಲೆ ಅಡುಗೆ ಪಾತ್ರೆಯ ಇಟ್ಟಿ, ಧಾರಾವಾಹಿ ಮೇಲೆ ಮನಸ್ಸನ್ನು ಇಟ್ಟಿ, ಅಡುಗೆ ಮೇಲೆ ಪಾತ್ರೆಯ ಇಟ್ಟಿ, ಬೆಂಕಿ ಹಚ್ಚೋದ ಮರೆತ ಬಿಟ್ಟಿ, ಬೆಂಕಿ ಹಚ್ಚೋದ ಮರೆತೇ ಬಿಟ್ಟಿ, ಊಟದ ಸಮಯಕ್ಕ ಹೌಹಾರಿ ಬಿಟ್ಟಿ. ಆಗೈತ್ ಬಿಡು ಅನ್ನಂತ ತಿಳ್ಕೊಂಡ್ಬಿಡೋದು. ಅದು ಒಲಿ ಮೇಲೆ ಅಕ್ಕಿ ಇಟ್ಟು ಗಂಡ ಊಟಕ್ಕೆ ಬಂದು ನೀಡು ಬಾ ಅಂದಾಗ ಇನ್ನೂ ಅಕ್ಕಿ ಹಾಕ ಇರ್ತಾವ. ಧಾರಾವಾಹಿ ನೋಡಿ ಅಡುಗೆಯ ಮಾಡಿ, ಸಾರಿಗೆ ಹುಳು ಹುಪ್ಪಡಿ ಒಗ್ಗರಣೆ ನೀಡಿ. ಹೌದ್ರ? ಅವ್ರೇನ್ ಹೆಚ್ಚಾಕತ್ತಾರಂತ.
ಗೊತ್ತಾಗಲ್ಲ, ಹಾವು ಚೋಳ ಬಂದ್ರೆ ಹೆಚ್ಚು ಹಾಕಿಬಿಡ್ತಾರ. ಧಾರಾವಾಹಿ ನೋಡಿ ಅಡುಗೆಯ ಮಾಡಿ ಹುಳು ಹುಪ್ಪಡಿ ಸಾರಿಗೆ ಹುಳು ಹುಪ್ಪಡಿ ಒಗ್ಗರಣೆ ನೀಡಿ ಗಂಡ ಬಂಡೆದ್ದು ಸೊಂಟ ಮುರಿದರ, ಗಂಡ ಬಂಡೆದ್ದು ಸೊಂಟ ಮುರಿದರ ದವಾಖಾನಿ ಖರ್ಚು ಧಾರಾವಾಹಿ ಕೊಡುತ್ತಾ. ಜಗಳ ಹತ್ತಿ ಬಿಡ್ತಾವ ಮನ್ಯಾಗ, ಯಾರು ಬಿಡಿಸ್ಬೇಕು? ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ತಲೆಯ ತುಂಬ ಹುಳುಗಳ ಬಿಟ್ಟು ಕರುಳಿನಲ್ಲಿ ಕೊಳ್ಳಿ ಇಟ್ಟು, ಹೌದಾ? ಏನ್ ಬೇಕಂತ ಮಾಡಿಬಿಡ್ತಾವ ಧಾರಾವಾಹಿಗಳು. ತಲೆಯ ತುಂಬ ಹುಳುಗಳ ಬಿಟ್ಟು ಕರುಳಿನಲ್ಲಿ ಕೊಳ್ಳಿ ಇಟ್ಟು, ಮನೆಯೊಂದು ಮೂರು ಬಾಗಿಲು ಮಾಡಿದ, ಮನೆಯೊಂದು ಮೂರು ಬಾಗಿಲು ಮಾಡಿದ, ಬದುಕು ಮುರಾಬಟ್ಟಿ ಮಾಡಿ ಇಟ್ಟ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಮಿನ ಮಿನ ಬಟ್ಟಿ ಬರಿ ಉಡುವುದು ಕಂಡಿ, ತನ ನನ್ನ ಬದುಕು ನಡೆವುದು ಕಂಡಿ. ಎಂತೆಂತ ಸೀರೆ ಉಡ್ತಿರ್ತಾರ, ಏನ್ ಚಂದ ಅವು ಅದ್ಭುತ ಧಾರಾವಾಹಿ ನೋಡ್ಬಿಟ್ರ ನನಗಂತ ಬೇಕಂತ ಗಂಟು ಬಿದ್ದು ಬಿಡ್ತಾರ ಮನ್ಯಾಗ ಹೆಣ್ಮಕ್ಳು ಮಂದಿ. ಅಲ್ಲ, ನೀವೆಲ್ಲ ಎಜುಕೇಟೆಡ್ ಅದಿರಿ, ಅಲ್ಲೆಲ್ಲ ಹಳ್ಳಿಗೆ ಹಿಂಗೆ ಇರುತ್ತೆ ಪರಿಸ್ಥಿತಿ. ತಲೆ ಮಿನ್ನ ಮಿನ್ನ ಬಟ್ಟಿ ಬರಿ ಉಡುವುದು ಕಂಡಿ, ತನ್ನ ನನ್ನ ಬದುಕು ನಡೆವುದು ಕಂಡಿ, ನಿನ್ನ ಬದುಕು ಹಾಗಿಲ್ಲಂದುಕೊಂಡಿ, ನಿನ್ನ ಬದುಕು ಹಾಗಿಲ್ಲಂದುಕೊಂಡಿ, ಸುಮ್ಮನ ಗಂಡನ ಕೂಡ ಸೆಟಗೊಂಡಿ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಯಾವಾಕಿ ಯಾವ ಸಿರಿ ಉಟ್ಟಾಳ ಅಂದಿ, ಯಾವ್ಯಾವ ಆಭರಣ ತೊಟ್ಟಾಳ ಅಂದಿ, ಯಾವಾಕಿ ಯಾವ ಸಿರಿ ಉಟ್ಟಾಳ ಅಂದಿ, ಯಾವ್ಯಾವ ಆಭರಣ ತೊಟ್ಟಾಳ ಅಂದಿ, ಅವರವರ ಗಂಡ ತಂದಾನ ಅಂದಿ, ಅವರವರ ಗಂಡ ತಂದಾನ ಅಂದಿ, ಹಂಗಂತ ಗಂಡನ ಜೀವ ತಿಂದಿ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ನಮ್ಮ ಬದುಕನ್ನು ನಮಗ ತೋರಿಸಿ ಮಳ್ಳು ಮಾಡ್ತಾರ ಬದುಕನ್ನು ಮರೆಸಿ, ನಮ್ಮ ಬದುಕನ್ನು ನಮಗ ತೋರಿಸಿ. ಅದು ಬದುಕು ಬೇರೆ ಯಾರ್ದು ಅಲ್ಲ, ನಮ್ಮದ ನಮ್ಮದ ನಾವು ಒಳ್ಳೆ ನೋಡಕತ್ತೀವಿ. ಎಂತ ಕಷ್ಟ ನೋಡ್ರಿ ಇದು. ನಮ್ಮ ಬದುಕನ್ನು ನಮಗ ತೋರಿಸಿ, ಮಳ್ಳು ಮಾಡ್ತಾರ ಬದುಕನ್ನು ಮರೆಸಿ, ಕೊಳ್ಳಿ ಹೊಡಿತಾರ ಜಾಹೀರಾತು ತೋರಿಸಿ, ಕೊಳ್ಳಿ ಹೊಡಿತಾರ ಜಾಹೀರಾತು ತೋರಿಸಿ, ನೋಡ್ತಾ ಕುಂತೋರ್ದು ಬದುಕು ಬೇವಾರಿಸಿ. ಕೊಟ್ಟು ಲಾಭ ಅವ್ರಿಗೆ. ನಿಮ್ಮ ಟೈಮ್ ಎಷ್ಟು, ಜೀವನ ಎಷ್ಟು, ಹಿಂಗೆ ಹೋಗ್ಬಿಡ್ತೈತಿ. ಒಂದು ಸಮಯದ ಸದುಪಯೋಗ ಆಗೋದು ಬಹಳ ಕಷ್ಟ ಐತಿ. ಸಮಯ ನಮಗೆ ದೇವರು ಕೊಟ್ಟಂತ ಅಮೂಲ್ಯವಾದಂಥವರ. ಮಕ್ಕಳು ಮರಿಗಳಿಗೆ ಓದ್ಸಾಕ ಬರ್ಸಾಕ ಅದಕ್ಕೆಲ್ಲ ಹಾಕ್ಬೇಕು. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಜನಪದ ಬದುಕು ಬದಿಗೆ ಒತ್ತಿ ಗರತಿಯ ಹಾಡು ಮರೆತ ಬಿಟ್ಟಿ, ಜನಪದ ಬದುಕು ಬದಿಗೆ ಒತ್ತಿ ಗರತಿಯ ಹಾಡು ಮರೆತ ಬಿಟ್ಟಿ, ತತ್ವ ಪದಗಳ ಗುಟ್ಟನು ಬಿಚ್ಚದೆ, ತತ್ವ ಪದಗಳ ಗುಟ್ಟನು ಬಿಚ್ಚದೆ ಜೀವನ ಹಾಳು ಮಾಡಿಕೊಂಡು ಬಿಟ್ಟಿ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಧಾರಾವಾಹಿ ನೋಡುತ್ತ ಗರತಿ ಜನಪದ ಜೀವನ ಪೂರ ಮರತಿ. ಬಿಸುಕಲ್ಲಿನ ಪದ ಎಲ್ಲ ದಿಕ್ಕ ತಪ್ಪು ಹೋಗ್ಬಿಟ್ಟವು. ಕುಟವು ಬಿಸವು ಕಡೆಗೆ ಅವು ಕುಟವು ಬಿಸವು ವಸ್ತುಗಳು ಇರ್ಲಿಕ್ಕಿಲ್ಲ, ಸಾಹಿತ್ಯನಾದ್ರೂ ಉಳಿಬೇಕಾಗೈತಿ. ಅಷ್ಟು ಶ್ರೀಮಂತವಾದಂಥ ಸಾಹಿತ್ಯ ಜನಪದ ಸಾಹಿತ್ಯ. ಇವತ್ತು ತತ್ವಪದ ಹಾಡಿದ್ರೆ ಎಷ್ಟು ಆನಂದವಾಗಿ ಕೇಳಿದಿರಿ. ಅದರ ಅರ್ಥವನ್ನು ತಿಳಿತಾ ಹೋದ್ರೆ ಬದುಕು ಅರಳುತ್ತಾ, ಅದು ಬೆಳಕಾಗುತ್ತಾ ಅಂತಕ್ಕಂಥದ್ದು. ಧಾರಾವಾಹಿಯ ನೋಡುತ್ತ ಗರತಿ ಜನಪದ ಜೀವನ ಪೂರ ಮರತಿ, ತತ್ವ ಪದಗಳನ್ನು ಯಾವಾಗ ಅರಿತಿ, ತತ್ವ ಪದಗಳನ್ನು ಯಾವಾಗ ಅರಿತಿ, ನಿನ್ನ ಕಥೆಯ ನೀ ಯಾವಾಗ ಬರಿತಿ. ಅವನ ಅರ್ಥ ಸಾಕು, ನಿಮ್ಮದೇ ಚರಿತ್ರೆ ಆಗಿಬಿಡುತ್ತೆ, ನಿಮ್ಮದೇ ಪುಸ್ತಕ ಆಗಿಬಿಡುತ್ತೆ. ನಾವು ಮಂದಿದ್ರೊಳಗನ ಕಳೆದು ಹೋಗ್ಬಿಡ್ತೀವಿ. ಹಂಗಾಗ್ಬಾರ್ದು. ನಮಗೆ ಒಂದು ಚರಿತ್ರೆ ಇದೆ, ನಮಗೆ ಒಬ್ಬೊಬ್ಬರಿಗೂ ಒಂದೊಂದು ಘನತೆ ಇದೆ. ಆ ಘನತೆಯಿಂದ ಬದುಕುವಂಥವ್ರಾಗೋಣ ಅಂತಕ್ಕಂಥದ್ದನ್ನ ಹೇಳಬೇಕಾಗೈತಿ ಅಂತಕ್ಕಂಥದ್ದು. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಮಕ್ಕಳು ಮರಿಗಳ ಓದನು ಕೆಡಿಸಿ, ಮುದುಕರು ತದುಕರ ಕಾಳಜಿ ಬಿಡಿಸಿ, ಅರಿವಿಗೆ ಮಾಯದ ಮರವೆಯ ತೊಡಿಸಿ, ಅನರ್ಥದಲ್ಲಿ ದಿನಗಳ ಕೆಡಿಸುವ ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಸೊಳ್ಳೆ ಕಚ್ಚಿದರು ಎಚ್ಚರವಿಲ್ಲ, ತೆಗೆದ ಬಾಯಿ ಮುಚ್ಚೇ ಇಲ್ಲ. ಸೊಳ್ಳೆ ಕಚ್ಚಿದರು ಎಚ್ಚರವಿಲ್ಲ, ತೆಗೆದ ಬಾಯಿ ಮುಚ್ಚೇ ಇಲ್ಲ. ನೂರು ನೊಣಗಳು ಒಳಹೊಕ್ಕು ಬಂದರು, ನೂರು ನೊಣಗಳು ಒಳಹೊಕ್ಕು ಬಂದರು, ನಿಂದ ನಿನಗ ಕಬರ ಇಲ್ಲ. ಧಾರಾವಾಹಿ ನೋಡ್ಬ್ಯಾಡ ಅಕ್ಕ, ಇಲ್ಲಿ ಕೇಳ ಪಕ್ಕ. ಧಾರಾವಾಹಿ ನೋಡ್ಬ್ಯಾಡ ಅಕ್ಕ. ಧಾರಾವಾಹಿ ನೋಡಬೇಡ, ದಾರಿ ತಪ್ಪಿ ನಡೆಯಬೇಡ. ಧಾರಾವಾಹಿ ನೋಡಬೇಡ, ದಾರಿ ತಪ್ಪಿ ನಡೆಯಬೇಡ. ಇಲ್ಲ ಸಲ್ಲದ ಗೊಡವಿ ಬ್ಯಾಡ, ಇಲ್ಲ ಸಲ್ಲದ ಗೊಡವಿ ಬ್ಯಾಡ. ನಿನ್ನ ಮನೆತನ ನೀ ಚಂದಾಗಿ ನೋಡ. ಧಾರಾವಾಹಿ ನೋಡ್ಬೇಡ ಅಕ್ಕ, ಇಲ್ಲಿ ಕೇಳ ಪಕ್ಕ. ಧಾರಾವಾಹಿ ನೋಡ್ಬೇಡ ಅಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ, ಧಾರಾವಾಹಿ ನೋಡ್ಬೇಡ ಅಕ್ಕ. ಆ.